ನಮಸ್ಕಾರ ಬಂಡ್ಲಿ ಕೆಂಪೇಗೌಡ. ಏನೋ ಮೊನ್ನೆ ಭಾಳ ಅಗ್ರಾಡ್ತಿದ್ದೆ. ಅದೇ ಕಸ್ಬಾ ಎಲೆಕ್ಷನ್ ನೀವು ಗೆದ್ರಳಪ್ಪ ಅವಾಗ. ಶೆಟ್ಟಿ ಶೆಟ್ಟಿ ವಾಶ್ ಔಟ್ ಶೆಟ್ಟಿ ಅಂತಿದ್ದೆ, ಮರ್ತೋದ ಬಂಡ್ಲಿ? ನಿನ್ನ ಮಗಳು ಮದುವೆಗೆ ಹತ್ತು ಲಕ್ಷ ಇಸ್ಕೊಂಡಿದ್ದು ಶೆಟ್ರ ಹತ್ರ, ಇದೇ ಶೆಟ್ರ ತಾನೇ ಕೊಟ್ಟಿದ್ದು. ನಿನ್ನ ಎಲ್ಲ ಉಗ್ದಿ ಬಿಸಾಕಿದ್ರು. ಅವಾಗ ಕರ್ಕೊಬಂದು ಕಾಂಗ್ರೆಸ್ ತಾಲೂಕು ಅಧ್ಯಕ್ಷ ಮಾಡಿದಾರಪ್ಪ ಚಿನ್ನ, ಇದೇ ಶೆಟ್ರು ತಾನೇ? ಏ ಈಗಲೂ ಚಾಲೆಂಜ್ ಕಣಯ್ಯ, ನೀನೊಂದು ಗ್ರಾಮ ಪಂಚಾಯತಿ ಟಿಕೆಟ್ ತೊಗೊಂಡು ಗೆದ್ದು ತೋರಿಸ್ಬಿಡು ನೋಡ್ತೀನಿ. ನಿನ್ನ ಮನೆ ಉದ್ಧಾರ ಮಾಡ್ಕೋಬೇಕಾದ್ರೆ ಶೆಟ್ರ ಮನೆ ದುಡ್ಬೇಕು. ಇವಾಗ ಶೆಟ್ಟಿ ಶೆಟ್ಟಿ ಅಂತೀಯ. ನಿನ್ಗಷ್ಟು ಮಾನ ಮರ್ಯಾದೆ ಅನ್ನೋದಿದ್ರೆ ತಂದು ದುಡ್ಡು ಬಿಸಾಕ ಹತ್ತು ಲಕ್ಷ ನೋಡ್ತೀನಿ. ನಿನ್ನ ಹತ್ರ ನಾನು ಮಾನ ಮರ್ಯಾದೆ ಬಗ್ಗೆ ಮಾತಾಡ್ತಾ ಇದ್ದೀನಿ. ನೀನೊಂಥರ ಊರು ಬಸವ ಇದ್ದಂಗೆ, ಎಲ್ಲೆಲ್ಲಿ ಸಿಗ್ತಲ್ಲೆಲ್ಲ ಮೇಯ್ತಾರದೆ, ಎಲ್ಲ ಪಕ್ಷಕ್ಕೂ ಹೋಯ್ತೀಯ, ಪೇಮೆಂಟ್ ಇಸ್ಕತಿ, ಅಲ್ಲಿಂದ ಜಂಪ್ ಆಯ್ತೀಯ. ನಿಂದೊಂದು ಭಾಳ ಮರ್ಯಾ ಥೂ.
ಸ್ವಾಮಿ, ಇವನು ಇಷ್ಟೇ ಇಲ್ಲ ಕಣ್ರಿ, ಇವನು ಒಂಥರ ಊಸರವಳ್ಳಿ ಇದ್ದಂಗೆ. ಇವನು ಹೊಸಬೋಳ್ ಗ್ರಾಮದಲ್ಲಿ ಪ್ರಥಮ ಬಾರಿ ಅಡ್ಡಸಿಟ್ಟೆ ಅಂತ ಹುಟ್ಟಾಕದ್ದೆ ಈ A C ಕೆಂಪೇಗೌಡ. ಇವನು.